Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಸಂಡೇ ನಾನು 11:52 ಆಗಿದೆ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋಂಥದ್ದು. ನಮ್ಮ ಕೂಕು ಬಂದು ಸುಮ್ಮನೆ ಪಾಚಂಡಿ ದಳಗಳನ್ನ ತೋರಿಸೋದಿಲ್ಲ. ಬನ್ನಿ, ಅಡುಗೆ ಮನೆಗೆ ಏನು ಗತಿ ಆಗಿದೆ, ನಾನು ಇವಾಗ ಫ್ರೀ ಆಗಿದ್ದೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಲೈಟ್ಸ್ ಎಲ್ಲ ಆನ್ ಮಾಡಿದ್ದೀನಿ ನೋಡಿ, ಎಲ್ಲ ಹಾಗೇ ಇದೆ. ಸ್ವಲ್ಪ ಪಾತ್ರೆಗಳು ಪೆಂಡಿಂಗ್ ಇತ್ತು, ಪಾತ್ರೆ ಪಡಗ ಏನೂ ತೊಳೆದಿಲ್ಲ. ಕೂಕು ನನಗೆ ಬೆಳಿಗ್ಗೆ ಕಾಫಿ ಮಾಡಿಕೊಟ್ಟಿದ್ದಂಥದ್ದು ಕುಡಿದು ಇವಾಗ ತಾನೇ ನಾನು ಫ್ರೀ ಆದೆ. ನಾನು ಫ್ರೀ ಆಗೋದೆ 12 ಗಂಟೆ ಮೇಲೇ ಅಂತಲೇ ಹೇಳ್ಬೋದು. ಇವಾಗ ಬಂದು ಇವನ್ನೆಲ್ಲ ವಾಶ್ ಮಾಡಿಬಿಟ್ಟು ಇವಾಗ ನಾನಿವತ್ತು ಬಂದು ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂತಂದರೆ ವಾಂಗಿ ಬಾತ್ ಮಾಡ್ತಾಯಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಡೀಟೇಲಾಗಿ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಹೆಂಗೆ ಏನು ಅಂತಂದರೆ, ಮೊನ್ನೆ ಮಾಡಿದ್ದಲ್ವ ನಾನು ವಾಂಗಿ ಬಾತ್, ಅದನ್ನು ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ ತೋರಿಸಿದ್ದೆ. ಇವತ್ತು ನಾನು ನಿಮ್ಮ ಜೊತೆ ಹೇಗೆ ಟೇಸ್ಟಿಫುಲ್ಲಾಗಿ ಮಾಡೋವಂಥದ್ದು, ಹೇಗೆ ರುಚಿಕರವಾಗಿ ವಾಂಗಿ ಬಾತ್ನ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನಕ್ಕೆ ಅಂತಂದರೆ ಮೊನ್ನೆ ನಾನು ಚೆನ್ನಾಗಿ ಬಂದಿತ್ತು ವಾಂಗಿ ಬಾತ್, ಬಟ್ ಆದರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ಅಲ್ವಾ. ಎಷ್ಟು ಕ್ವಾಂಟಿಟಿ ಮೇಲೆ ನಾನು ಇಬ್ಬರಿಗೆ ಬದನೆಕಾಯಿ ಹಾಕಿದ್ದೆ, ಹಾಗೆ ಬಟಾಣಿ ಹಾಕಿದ್ದೆ, ಹಾಗೆ ಖಾರ ಮಸಾಲ ಚಕ್ಕೆ ಲವಂಗ ಎಲ್ಲನೂ ಎಷ್ಟೆಷ್ಟು ಹಾಕಿದ್ದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ, ಹಾಗೆ ಬದನೆಕಾಯಿ ಅಂದರೆ ಮೈಸೂರು ಬದನೆಕಾಯಿಂದ ಒಂದು ಹೊಸ ಡಿಶ್, ನಾನು ಹೊಸ ಡಿಶ್ ಅಂತಂದರೆ ನಾನು ಮಾಡ್ತಾ ಇರೋಂಥದ್ದು. ಬಟ್ ಆದರೆ ಅದನ್ನು ತುಂಬ ಜನ ಅದನ್ನು ಎಕ್ಸ್ಪಿರಿಮೆಂಟ್ ಮಾಡಿದ್ದಾರೆ, ಹೊಸದಾಗಿ ತುಂಬಾ ಅಲೆ ಮಾಡಿದ್ದಾರೆ. ಅದನ್ನು ತುಂಬ ಜನನೂ ಕೂಡ ಅದನ್ನು ಒಂದು ಬೋಂಡ ಥರ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಕೂಡ ಅದನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ, ಹಾಗೆ ನನಗೂ ಕೂಡ ಇಷ್ಟ ತಿನ್ನಂಗಾಗಿತ್ತು ಆ ಒಂದು ಬದನೆಕಾಯಿಂದ ಬೋಂಡ ಮಾಡೋ ಅಂಥದ್ದು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. Friends, once again welcome back to my channel Rani Kannada vlogs. Friends, ಇವಾಗ ಬಂದು ನಾನು ಈ ಇಷ್ಟನ್ನು ನಾನು ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ ನಂತರ ನಾನು ನಿಮಗೆ ಸಿಗ್ತೀನಿ. ಯಾಕೆಂದರೆ ಸ್ವಲ್ಪ ಒಂದೆರಡು ಮಿಸಿ ಮಿಸಿ ಪಾತ್ರೆ ಇದ್ದಾವೆ, ಅಂದರೆ ನಾನು ವಾಶ್ ಮಾಡಿಲ್ಲ. ನಾನು ಹೇಳ್ತೀನಲ್ವ, ಬೆಳಿಗ್ಗೆ ಮಾರ್ನಿಂಗ್ ನಾನು ಫುಲ್ ಬ್ಯುಸಿ ಇರ್ತೀನಿ ಅಂತೇಳಿ. ಹಾಗಾಗಿ ಇವಾಗ ಫ್ರೀ ಆಗಿದ್ದಂಥದ್ದು ಇವಾಗ ನಾನು ಅಡುಗೆ ಸ್ಟಾರ್ಟ್ ಮಾಡ್ತಾ ಇರೋಂಥದ್ದು. ಇದೆಲ್ಲ ಕ್ಲೀನ್ ಮಾಡಿ ಸಿಗ್ತೀನಿ ಫ್ರೆಂಡ್ಸ್. ವಾಂಗಿಬಾತ್ ಹೇಗೆ ಮಾಡೋದು, ಹಾಗೆ ವಾಂಗಿಬಾತ್ ಬದನೆಕಾಯಿ, ಮೈಸೂರು ಬದನೆಕಾಯಿಂದ ಹೇಗೆ ಬೋಂಡ ನಾನು ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಓಕೆನಾ? ಹಾಲು ಖಾಲಿ ಆಗಿತ್ತು ಅಂತೇಳಿ ಬೆಳಿಗ್ಗೆ ಮಾರ್ನಿಂಗ್ ಹೋಗ್ಬಿಟ್ಟು, ಅಂದರೆ ಮಾರ್ನಿಂಗ್ ಅಂದರೆ ನನಗೆ ಟೈಮ್ ಸಿಕ್ಕಿರೋದೇ 11:30 ಮೇಲೆ, 12 ಗಂಟೆ ಮೇಲೆ ಅಂತಲೇ ಹೇಳ್ಬೋದು. ಆವಾಗ ಹೋಗಿ ನಾನು ಹಾಲು ಇರಲಿಲ್ಲ ಅಂತ ಹಾಲು ತೊಗೊಂಬಂದೆ. ಸ್ವಲ್ಪ ವಾಶ್ ಮಾಡಬೇಕಾಯ್ತು, ಮೇಲೆ ಸ್ವಲ್ಪ ಸ್ವಲ್ಪ ಧೂಳು ಧೂಳು ಥರ ಇತ್ತು, ಅದು ಯಾಕಾಗಿತ್ತೋ ಗೊತ್ತಿಲ್ಲ. ಮೋಸ್ಟ್ಲಿ ಅಲ್ಲಿ ಹೊರಗಡೆ ಇಟ್ಟಿರ್ತಾರಲ್ವ ಹಾಲು ತೊಗೊಂಡೋಗೋರಿಗೆ ಅರ್ಲಿ ಮಾರ್ನಿಂಗ್, ಹಂಗಾಗಿ ಸ್ವಲ್ಪ ಧೂಳು ಧೂಳು ಅನಿಸ್ತು ನನಗೆ. ಸ್ವಲ್ಪ ವಾಶ್ ಮಾಡಿಕೊಂಡೆ. ಫ್ರಿಜ್ಜಲ್ಲಿ ಇಡೋ ಅಂಥದ್ದೇನು ನೆಸೆಸಿಟಿ ಇರಲಿಲ್ಲ, ಹಾಗೆ ಡೈರೆಕ್ಟಾಗಿ ತಂದಾಡೇ ಹಾಲು ಕಾಯಿಸಿದ್ದಂಥದ್ದು ಫ್ರೆಂಡ್ಸ್. ಬೆಳಿಗ್ಗೆ ಕಾಫಿ ಕುಡ್ದಿದ್ವಿ, ಸ್ವಲ್ಪ ಮಟ್ಟಿಗೆ ಮಾತ್ರ ಕುಡ್ದಿದ್ವಿ ಅರ್ಲಿ ಮಾರ್ನಿಂಗು. ಇವಾಗ ಒಂದು ಸಲ ಸ್ಟಾರ್ಟಿಂಗು ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಕಾಫಿನ ಕುಡಿತಾ ಇರೋಂಥದ್ದು. ಯಾಕಂದರೆ ಅಡುಗೆ ರೆಡಿ ಆಗೋಷ್ಟೊತ್ತಿಗೆ ತುಂಬಾ ಟೈಮ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಕಾಫಿ ಕುಡಿದ್ರೆ ಸ್ವಲ್ಪ ಅನಿಸುತ್ತೆ, ಸ್ಟ್ರಾಂಗ್ ಆಗಿರೋ ಕಾಫಿ ಕುಡಿದ್ರೆ ಸ್ವಲ್ಪ ಶಕ್ತಿ ಬರುತ್ತೆ ಅನ್ನೋ ಥರ, ಅಥವಾ ಹೊಟ್ಟೆ ಹಸಿವು ಸ್ವಲ್ಪ ನೀಗಿಸುತ್ತೆ ಅಂತೇಳಿ ಕ್ರ್ಯಾಕ್ ಜಾಕ್ ಬಿಸ್ಕೆಟು ಕೂಡ ತೊಗೊಂಬಂದೆ. ತುಂಬ ದಿನಗಳ ನಂತರ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ತಿಂತಾ ಇರೋಂಥದ್ದು. ನಾವು ಹೇಳಬೇಕು ಅಂದರೆ ಆ್ಯಕ್ಚುಲಿ ಈ ಮನೆಗೆ ಬಂದಾಗಿಂದನೂ ನಾವು ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ತಿಂದೇ ಇಲ್ಲ, ಅಷ್ಟಾಗಿ ಇಷ್ಟನೂ ಆಗೋದಿಲ್ಲ ಕ್ರ್ಯಾಕ್ ಜಾಕ್ ಬಿಸ್ಕೆಟು ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಒಂದು ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ಯಾಕೋ ಸ್ವಲ್ಪ ಓಲ್ಡ್ ಇತ್ತೋ ಏನೋ ಗೊತ್ತಿಲ್ಲ, ನಂಗೆ ಅಷ್ಟಾಗಿ ಇದ್ರ ಟೇಸ್ಟೇ ಇಷ್ಟ ಆಗಲಿಲ್ಲ. ತುಂಬ ಚೆನ್ನಾಗಿರುತ್ತೆ ಈ ಕ್ರ್ಯಾಕ್ ಜಾಕ್ ಬಿಸ್ಕೆಟು, ಬಟ್ ಆದರೆ ಇದ್ಯಾಕೋ ಅಷ್ಟಾಗಿ ನನಗೆ ಸರಿ ಅನ್ನಿಸ್ಲಿಲ್ಲ. ಇನ್ನೂ ಟೇಸ್ಟಿಫುಲ್ಲಾಗಿ ಚೆನ್ನಾಗಿರುತ್ತೆ. ಇದಕ್ಕಿಂತ ಜಾಸ್ತಿ ನಾನು ಇಷ್ಟಪಡೋಂಥದ್ದು ಬಿಸ್ಕೆಟು ಅಂತಂದರೆ ಗುಡ್ಡೆ ಬಿಸ್ಕೆಟ್ನ ಇಷ್ಟಪಡ್ತೀನಿ.
ಊಟ ಆದಮೇಲೆ
ವಾಂಗಿಬಾತ್ ಬೇಡ, ವಾಂಗಿಬಾತ್ ಮಾಡ್ತೀನಿ ಅಂತ ಹೇಳಿದ್ದೆ ನಾನು ನಿಮಗೆ. ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಅಂತ ಹೇಳಿದ್ದೆ. ಪಾತ್ರೆ ಎಲ್ಲ ವಾಶ್ ಮಾಡಿದ್ದೀನಿ. ಅವಳು ವಾಂಗಿಬಾತ್ ಮಾಡ್ತೀನಿ ಅಂದರೆ ವಾಂಗಿಬಾತ್ ಬೇಡ, ವಾಂಗಿಬಾತ್ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳಿದೆ. ಅದಕ್ಕೆ ಸಾರಿ, ವಾಂಗಿಬಾತ್ ಬೇಡ ನನಗೆ, ಟೊಮಟೊ ಬಾತ್ ಮಾಡು, ಚೆನ್ನಾಗಿರುತ್ತೆ. ಟೊಮಟೊ ಬಾತ್ ಗೊಜ್ಜು ಅಂದರೆ ಟೊಮಟೊ ಬಾತ್ ಗೊಜ್ಜು, ಟೊಮಟೊ ಬಾತ್ ಅಲ್ಲ, ಅದು ಸೇಮ್ ಸಿಮಿಲರ್ ಟೊಮಟೊ ಬಾತ್ ಥರನೇ ಇರುತ್ತೆ. ಅದಕ್ಕೆ ಟೊಮಟೊ ಬಾತ್ ಗೊಜ್ಜು ಮಾಡು ಅಂತ ಹೇಳಿದ್ಲು. ತುಂಬ ದಿನ ಆಯಿತು ಟೊಮಟೊ ಗೊಜ್ಜು ಮಾಡಿ, ಅನ್ನಕ್ಕೆ ಚೆನ್ನಾಗಿರುತ್ತೆ, ಅನ್ನ ಉದುದ್ರಾಗಿರಬೇಕು, ಟೊಮಟೊ ಗೊಜ್ಜು ಮಾಡಿದ್ರೆ ತುಂಬ ಇಷ್ಟಪಡ್ತಾಳೆ ಅಂತೇಳಿ ಇವಾಗ ಅದನ್ನು ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿ ಇವಾಗ ಟೊಮಟೊ ಗೊಜ್ಜು ಮಾಡ್ತಾ ಇದ್ದೀನಿ. ಆದರೆ ಬೋಂಡನೂ ಮಾಡ್ತೀನಿ, ಆ ಬೋಂಡನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾವ ಬೋಂಡ ಅಂದರೆ ಮೈಸೂರು ಬದನೆಕಾಯಿನ ಯೂಸ್ ಮಾಡಿಕೊಂಡು, ಮೈಸೂರು ಬದನೆಕಾಯಿ ಬೋಂಡ ಅಂತಲೇ ಅದ್ರ ಹೆಸರು ಅಂತಲೇ ಅಂದ್ಕೊಳ್ಳಿ. ಮೈಸೂರು ಬದನೆಕಾಯಿ ಬೋಂಡ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಈ ಒಂದು ಟೊಮಟೊ ಗೊಜ್ಜಿನ ಜೊತೆಗೆ ಅದು ಒಂದು ಕಾಂಬಿನೇಷನ್ ಆಗಿ ಆಶೆಗೆ ಇವತ್ತು ಅಡುಗೆ ಮಾಡ್ಕೊಡ್ತಾ ಇರೋದು. ಓಕೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಬಂದು ತರಕಾರಿ ಎಲ್ಲ ಹೆಚ್ಕೋಬೇಕು, ಬನ್ನಿ ಬೇಗ ಬೇಗ, ಟೈಮ್ ಆಗೋಯ್ತು, ಸುಮಾರು ಟೈಮ್ ಆಗೋಗ್ಬಿಟ್ಟಿದೆ. ಎಷ್ಟಾಗಿದೆ ಗೊತ್ತಾ, ಆಲೇ 1 ಗಂಟೆ ಮೇಲಾಗುತ್ತೆ, ಅಲ್ಲ ಕೂಗ್ಬಿಡ್ತು. ಭಾನುವಾರ ಇವತ್ತು ಏನು ನಾವು ಚಿಕನು ಮಟನ್ ಏನಿಲ್ಲ. ಮೊನ್ನೆ ಒಂದು 4 ದಿನದ ಮುಂಚೆ ಚಿಕನ್ನು ಬಿರಿಯಾನಿ ಮಾಡಿದ್ದೆ, ಮೋಸ್ಟ್ಲಿ ನಾನು ಶೇರ್ ಮಾಡಿಲ್ಲ ಅನ್ಸುತ್ತಲ್ಲ ಆಶಾ?
ಏನಪ್ಪ ಗೊತ್ತಿಲ್ಲ,
ಮಾಡಿಲ್ಲ, ಮಾಡಿದ್ದೆ, ಅದನ್ನು ಶೇರ್ ಮಾಡಿಲ್ಲ ಹಂಗಾಗಿ. ಇಲ್ಲಿ ಎಲ್ಲ ಕಿಚನ್ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿತ್ತಲ್ವ, ಎಲ್ಲ ಕ್ಲೀನ್ ಮಾಡ್ಕೊಂಡು ಇದಾಗಿದ್ದ ನಂತರ ಕಾಫಿನೂ ಕುಡ್ದಿದ್ದಾಯಿತು ಫ್ರೆಂಡ್ಸ್. ಇವಾಗ ನಾನು ಟೊಮೊಟೊ ಗೊಜ್ಜು ಮಾಡಲಿಕ್ಕೆ ನಾನು ಟೊಮೊಟೊನ ಹೆಚ್ಕೊತಾ ಇರೋಂಥದ್ದು. ಸ್ವಲ್ಪ ಟೊಮೊಟೊ ಕ್ವಾಂಟಿಟಿ ಜಾಸ್ತಿನೇ ತೊಗೊಂಡಿದ್ದೀನಿ. ಟೊಮೊಟೊಗಿಂತ ಈರುಳ್ಳಿ ಕ್ವಾಂಟಿಟಿ ಸ್ವಲ್ಪ ಕಮ್ಮಿನೇ ಇರಬೇಕಾಗುತ್ತೆ ಈ ಒಂದು ಟೊಮೊಟೊ ಗೊಜ್ಜಿಗೆ. ಶುಂಠಿ ಬೆಳ್ಳುಳ್ಳಿನೂ ಕೂಡ ಜಜ್ಜಿ ಹಾಕ್ಕೊಳ್ಳೋ ಅಂಥದ್ದು, ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಅಂತಂದರೆ ನೀವು ಆ ಒಂದು ಪೇಸ್ಟ್ನ ಯೂಸ್ ಮಾಡ್ಕೋಬೋದು. ಹೇಳಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗದೇ ಇದ್ರೂ ಕೂಡ ಈ ಒಂದು ಟೊಮೊಟೊ ಗೊಜ್ಜು ಅಷ್ಟೇ ಸೂಪರ್ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಬೇಡ ಅಂತಲೇ ಹೇಳ್ಬೋದು. ಇದು ಶುಂಠಿ ಬೆಳ್ಳುಳ್ಳಿ ಹಾಕೋದಕ್ಕಿಂತ ಹಾಗೆ ಮಾಡಿದರೆ ಇನ್ನೂ ಟೇಸ್ಟಿಫುಲ್ಲಾಗಿ ಚೆನ್ನಾಗಿರುತ್ತೆ. ಇದಕ್ಕೊಂದು ಚಕ್ಕೆ ಲವಂಗ ಗರಂ ಮಸಾಲೆ ಏನೂ ಹಾಕೋದೇ ಇರಲ್ಲ. ಖಾರದ ಪುಡಿ, ಅರಿಶಿನ, ಉಪ್ಪು, ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇದ್ದರೆ ಅಷ್ಟೇ ಸಾಕು. ಈ ಒಂದು ಟೊಮೊಟೊ ಗೊಜ್ಜು ಹೈಲೈಟಾಗಿ ಚೆನ್ನಾಗಿರುತ್ತೆ, ಹೈ ಕ್ವಾಲಿಟಿಯಲ್ಲಿ ಅಂತಲೇ ಹೇಳ್ಬೋದು. ಈ ಕಡೆ ಎಣ್ಣೆ ಖಾಲಿಯಾಗಿತ್ತು ಅಂತೇಳ್ಬಿಟ್ಟು ನಾನು ಈ ಒಂದು ಬಾಟ್ಲಿಗೆ ಫಿಲಪ್ ಮಾಡ್ತಾ ಇರೋಂಥದ್ದು ಎಣ್ಣೆ ಬಾಟಲ್ಗೆ.
ಇವಾಗ ಈ ಒಂದು ಟೊಮೊಟೊ ಗೊಜ್ಜು ನಮ್ಮ ಆಶಂಗೆ ತುಂಬಾ ಫೇವ್ರೇಟು. ಅವಳು ಚಿಕನ್ ಎಷ್ಟು ಇಷ್ಟಪಡ್ತಾಳೋ ಅಷ್ಟೇ ಇಷ್ಟಪಡ್ತಾಳೆ ಈ ಒಂದು ಟೊಮೊಟೊ ಗೊಜ್ಜನ್ನ. ನಾನು ಜಾಸ್ತಿ ಎವ್ರಿ ಟೈಮ್ ಅಂದರೆ ವೀಕ್ಲಿ ಒಂದು ಸಲನೂ ಕೂಡ ಈ ಒಂದು ಟೊಮೊಟೊ ಗೊಜ್ಜು ನಾನು ಮಾಡೋದಿಲ್ಲ. ಅವಳು ಯಾವತ್ತು ಕೇಳ್ತಾಳೆ ಅವತ್ತೇ ನಾನು ಟೊಮೊಟೊ ಗೊಜ್ಜನ್ನ ಇಷ್ಟಪಟ್ಟು ಮಾಡೋಂಥದ್ದು. ಇಲ್ಲ ಅಂತಂದರೆ ನಾನು ಟೊಮೊಟೊ ಗೊಜ್ಜು ಮಾಡಬೇಕು ಅಂತ, ಯಾಕಂದರೆ ಸಿಂಪಲ್ ಅದು, ಬಟ್ ಅದು ಟೇಸ್ಟಿಯಾಗೇ ಇರುತ್ತೆ. ಬಟ್ ಆದರೆ ನಾನು ಅದನ್ನು ಯಾಕಂದರೆ ರೆಸಿಪೀಸ್ಗೂ ಆಗಬೇಕಲ್ವ ನಾನು ಮಾಡೋ ಅಂಥದ್ದು, ಹಂಗಾಗಿ ನಾನು ಜಾಸ್ತಿ ಇದನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಅವಳು ಇಷ್ಟಪಟ್ಟು ಕೇಳಿದ್ಲು ಅಂದರೆ ಮಾತ್ರನೇ ನಾನು ಟೊಮೊಟೊ ಗೊಜ್ಜನ್ನ ನಾನು ಮಾಡೋಂಥದ್ದು ಫ್ರೆಂಡ್ಸ್. ಇವಾಗ ಎಲ್ಲ ತರಕಾರಿಗಳನ್ನ ಹೆಚ್ಕೊಂಡಿದ್ದಾದ ನಂತರ ಸ್ಟವ್ ಹಚ್ಚಿ ನಾನು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಎಷ್ಟು ಕ್ವಾಂಟಿಟಿಯಲ್ಲಿ ನೋಡಿಕೊಂಡು ಎಣ್ಣೆನ ಹಾಕ್ಕೋಬೇಕಾಗುತ್ತೆ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕಿ, ಕರಿಬೇವು ಹಾಕಿ, ಕಡಲೆಬೇಳೆ ಹಾಕಿಬಿಟ್ಟು ಅದನ್ನು ಚಿಟಪಟ ಅನಿಸಿ ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಅಥವಾ ಎರಡು ಹಸ್ರುಗಾಯಿ ಹಾಕ್ಕೊಂಡು ಇವಾಗ ನಾನು ಟೊಮೊಟೊ ಹಾಕ್ಕೊಂಡಿರೋಂಥದ್ದು. ಈ ಒಂದು ಟೊಮೊಟೊ ಹಣ್ಣನ್ನ ಎಣ್ಣೆಯಲ್ಲಿ ಸ್ವಲ್ಪ ಒಂದು ಸಲ ಎರಡು ಸಲ ನಾವು ರೊಟೇಟ್ ಮಾಡಿದ ನಂತರ ಉಪ್ಪು ಹಾಕ್ಕೋಬೇಕಾಗುತ್ತೆ. ಉಪ್ಪು ಹಾಕ್ಕೊಂಡು ಇದು ಚೆನ್ನಾಗಿ ಇನ್ನೂ ಒಂದು ಸಲ ಎರಡು ಸಲ ರೊಟೇಟ್ ಮಾಡಿದ ನಂತರ ಇದನ್ನು ಚೆನ್ನಾಗಿ ತಿರುಗಿಸ್ಕೊಂಡ ನಂತರ ಇದನ್ನು ಚೆನ್ನಾಗಿ ಬೇಯಲಿಕ್ಕೆ ನಾವು ಮುಚ್ಚಿಡಬೇಕಾಗುತ್ತೆ ಫ್ರೆಂಡ್ಸ್. ಇವಾಗ ಇದು ಸ್ವಲ್ಪ ಸ್ಮ್ಯಾಶ್ ಆಗಲಿ, ಅದಾದ ನಂತರ ಮತ್ತೆ ಈರುಳ್ಳಿನ ನಾನು ಹಾಕಿ ಇದನ್ನು ಕೂಡ ಮತ್ತೊಮ್ಮೆ ಇದನ್ನು ಚೆನ್ನಾಗಿ ಬೇಯಲಿಕ್ಕೆ ಇದನ್ನು ಮುಚ್ಚಿ ಇಡಬೇಕಾಗುತ್ತೆ ಫ್ರೆಂಡ್ಸ್. ಏನಂದರೆ ಈ ಟೊಮೊಟೊ ಫಸ್ಟ್ ಹಾಕೋದಕ್ಕಿಂತ ನಾವು ಈರುಳ್ಳಿನೇ ಫಸ್ಟ್ ಹಾಕೋಬೋದು. ಬಟ್ ಅದೇ ಇದು ಟೊಮೊಟೊ ಗೊಜ್ಜಾಗಿರೋದ್ರಿಂದ ಟೊಮೊಟೊ ಯಾವ ಥರ ಸ್ಮ್ಯಾಶ್ ಆಗಬೇಕು ಅಂದರೆ ಅಲ್ಲಿ ಒಂದು ಅದರ ಲೇಯರು ಕೂಡ ಸಿಗಬಾರ್ದು, ಆ ಥರ ಸ್ಮ್ಯಾಶ್ ಆಗಬೇಕು. ಆವಾಗಲೇ ಅದ್ರ ಟೇಸ್ಟು ತುಂಬಾ ಚೆನ್ನಾಗಿರೋ ಅಂಥದ್ದು. ಹಾಗಾಗಿ ನಾನು ಫಸ್ಟು ಟೊಮೊಟೊ ಹಾಕಿ ನಂತರ ನಾನು ಈರುಳ್ಳಿ ಹಾಕೋವಂಥದ್ದು. ಅದೇ ಚಿತ್ರಾನ್ನಕ್ಕಾದರೆ ನಾವು ಬೇರೆ ಥರ ಮಾಡ್ತೀವಿ. ಈರುಳ್ಳಿ ಹಾಕಿದ ನಂತರ ಚಿತ್ರಾನ್ನಕ್ಕೆ ನಾವು ಟೊಮೊಟೊ ಹಾಕಿದರೆ ಟೊಮೊಟೊ ನೆಕ್ಸ್ಟ್ ಹಾಕೋವಂಥದ್ದು. ಇಲ್ಲಿ ಟೊಮೊಟೊ ಗೊಜ್ಜಿಗೆ ಆ ಥರ ಅಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಇನ್ನೊಂದು ಕಡೆ ಒಂದು ಬೌಲಲ್ಲಿ ನಾನು ಕಾರ್ನ್ಫ್ಲೋರ್ ಹಿಟ್ಟು ಹಾಗೆ ಮೈದಾ ಹಿಟ್ಟು ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಅರಿಶಿನ ಪುಡಿ, ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಇಷ್ಟನ್ನು ಹಾಕಿ ನಾನು ಒಂದು ಕನ್ಸಿಸ್ಟೆನ್ಸಿಯಲ್ಲಿ, ಬೋಂಡದ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾನು ಆ ಒಂದು ಏನಿದೆ ಬ್ಯಾಟರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಒಂದು ಬಾಣಲೆಯಲ್ಲಿ ಎಣ್ಣೆನೂ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ, ಅದು ಕೂಡ ಚೆನ್ನಾಗಿ ಕಾದಿತ್ತು ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಕಡೆ ಟೊಮೊಟೊ ಗೊಜ್ಜು ರೆಡಿ ಆಗ್ತಾ ಇದೆ. ಇದ್ರ ಪಾಡಿಗೆ ಇದು ರೆಡಿ ಆಗ್ತಾ ಇರಲಿ. ಆ ಕಡೆ ಬಿಸಿ ಬಿಸಿ ಬೋಂಡನೂ ಕೂಡ, ಅಂದರೆ ಮೈಸೂರು ಬದನೆಕಾಯಿ ಬೋಂಡನೂ ಕೂಡ ರೆಡಿ ಆಗ್ತಾ ಇದೆ ಫ್ರೆಂಡ್ಸ್. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಯೆಲ್ಲೋ ಪೌಡರ್ ಅಂದರೆ ಅರಿಶಿನ ಪೌಡರ್ ಹಾಕ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ ನೋಡಿಕೊಂಡು ಅಚ್ಚ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನಮಗೆ ಖಾರದ ಕ್ವಾಂಟಿಟಿ ನನಗೂ ನನ್ನ ಮಗಳಿಗೆ ತುಂಬ ಜಾಸ್ತಿನೇ ಇಷ್ಟ ಆಗುತ್ತೆ, ಹಾಗಾಗಿ ಖಾರದ ಪುಡಿನ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಎಷ್ಟು ನಾವು ಟೊಮೊಟೊ ತೊಗೊಂಡಿದ್ದೀವಿ, ಹುಳಿ ಅಂಶ ಎಷ್ಟಿದೆ ಏನು ಎತ್ತ ನೋಡ್ಕೊಂಡು ನಾವು ಖಾರದ ಪುಡಿನ ಯೂಸ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಖಾರ ಬೇಕು ಅಂತಂದರೆ ನಾವು ಇನ್ನೂ ಸ್ವಲ್ಪನೂ ನಾವು ಹಸಿರುಗಾಯಿನ ಯೂಸ್ ಮಾಡ್ಕೊಂಡು ಸ್ವಲ್ಪ ಖಾರದ ಒಂದು ಟೇಸ್ಟ್ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಈ ಒಂದು ಗೊಜ್ಜು ರೆಡಿ ಆಯಿತು ಫ್ರೆಂಡ್ಸ್.
ಈ ಒಂದು ಮೈಸೂರು ಬದನೆಕಾಯಿ ಫ್ರೆಂಡ್ಸ್ ಏನು ಅಂದರೆ ಬಿಸಿ ಬಿಸಿ ಇದ್ದಾಗಲೇ ತಿಂದ್ರೇ ಚೆನ್ನಾಗಿ ತುಂಬಾ ಕ್ರಿಸ್ಪಿಯಾಗಿ ಅನಿಸುತ್ತೆ. ಸ್ವಲ್ಪ ಟೈಮ್ ಹೋಯಿತು ಅಂದರೆ ಸ್ವಲ್ಪ ಸ್ವಲ್ಪ ಏನು ಕ್ರಿಸ್ಪಿನೇ ಇರಲ್ಲ ಅಂತಲೇ ಹೇಳ್ಬೋದು. ಆದರೆ ಈ ಒಂದು ಗೋಬಿ ಮಂಚೂರಿ ಅಂತ ನಾನೇನು ಮನೆಯಲ್ಲಿ ಮಾಡ್ತಾಯಿದ್ದಲ್ವ, ಡ್ರೈ ಗೋಬಿ ಅಂತೆಲ್ಲ ಮಾಡ್ತಾಯಿದ್ದಲ್ವ, ಆವಾಗ ಇದೇ ಒಂದು ಮೈದಾ ಹಿಟ್ಟು ಹಾಗೆ ಈ ಒಂದು ಕಾರ್ನ್ಫ್ಲೋರ್ ಹಿಟ್ಟನ್ನು ಯೂಸ್ ಮಾಡಿ ಮಾಡ್ತಾಯಿದ್ದಿದ್ದು. ನೆಕ್ಸ್ಟ್ ಡೇಗೂ ಕೂಡ ಅದು ಕ್ರಿಸ್ಪಿಯಾಗೇ ಇರ್ತಿತ್ತು. ಬಟ್ ಆದರೆ ಇದರಲ್ಲಿ ನೀರಿನಂಶ ಜಾಸ್ತಿ ಇರುತ್ತೆ ಅಂಥೇಳಿ ಇದು ಮೋಸ್ಟ್ಲಿ ಇದು ಒಂದು ಸ್ವಲ್ಪ ಕ್ರಿಸ್ಪಿನೆಸ್ಸು ಕಮ್ಮಿ ಅಂತಲೇ ಅನಿಸುತ್ತೆ. ನಾವು ಈ ಒಂದು ಮೈಸೂರು ಬದನೆಕಾಯಿ ಬೋಂಡ ಏನಿದೆ ಅಲ್ವಾ, ಬೇಗ ಒಂದು ಹಾಫ್ ಆನ್ ಅವರ್ ಒಳಗಡೆ ತಿಂದ್ರೇ ಬೆಟರು. ಅದಾದ ನಂತರ ನಾವು ತಿಂತೀವಿ ಅಂದರೆ ಸ್ವಲ್ಪ ಕ್ರಿಸ್ಪಿನೆಸ್ ಇರೋದಿಲ್ಲ ಅಂತಲೇ ಹೇಳ್ಬೋದು. ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಟೇಸ್ಟ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಬಟ್ ಕ್ರಿಸ್ಪಿನೆಸ್ಗಂತ ಹೋದರೆ ನಾವು ಬೇಗ ಆಗ ಮಾಡಿದ ತಕ್ಷಣ ಆಗ ಇಮಿಡಿಯೇಟ್ಲಾಗಿ ನಾವು ಅದನ್ನು ಖಾಲಿ ಮಾಡಿಬಿಡ್ಬೇಕಾಗುತ್ತೆ. ಆಗಿತ್ತು ಅಂದರೆ ನಾವು ಇದನ್ನು ಪ್ರಿಪೇರ್ ಮಾಡಿಕೊಂಡು ಮಕ್ಕಳಿಗೆ ಮನೇಲೆಲ್ಲರೂ ಕೊಟ್ಟು ಬೇಗ ಖಾಲಿ ಮಾಡಬೇಕಾಗುತ್ತೆ. ನಾವು ಇವಾಗ ಮಾಡಿ ಇನ್ನೂ 1 ಅವರ್ ಬಿಟ್ಟು ನಾವು ತಿಂತೀವಿ ಅಂತಂದರೆ ಅಷ್ಟಾಗಿ ಅದು ಸರಿ ಬರೋದಿಲ್ಲ ಈ ಒಂದು ಮೈಸೂರು ಬದನೆಕಾಯಿ ಬೋಂಡ ಅಂತಲೇ ಹೇಳ್ಬೋದು. ಇಲ್ಲಿ ಈ ಒಂದು ಮೈಸೂರು ಬದನೆಕಾಯಿ ಬೋಂಡ ಅಂತೂ ರೆಡಿ ಆಗ್ತಾ ಇದೆ. ಇವಾಗ ಇದಕ್ಕೆ ಅಲಂಕಾರಕ್ಕೆ ಅಥವಾ ಗಾರ್ನಿಷಿಗೆ ಸ್ವಲ್ಪ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ. ಅದಕ್ಕೆ ನಾನು ಊಟಕ್ಕೆ ಪ್ರಿಪೇರ್ ಮಾಡ್ತಾ ಇರೋಂಥದ್ದು ಸಣ್ಣ ಒಂದು ಪ್ಲೇಟ್ಗೆ ನಾನು ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಳಬೇಕು ಅಂದರೆ ಇದಕ್ಕೆ ಟೊಮೊಟೊ ಕೆಚಪ್ ಅಂತೇಳಿ ಬರುತ್ತಲ್ವ, ಈ ಟೊಮೊಟೊ ಕೆಚಪ್ನಲ್ಲೂ ಕೂಡ ನಾವು ತಿಂದರೆ ಇದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಮನೆಯಲ್ಲಿ ಟೊಮೊಟೊ ಕೆಚಪ್ ಜಾಸ್ತಿ ಅಷ್ಟಾಗಿ ಯೂಸ್ ಮಾಡೋದಿಲ್ಲ, ಹಾಗಾಗಿ ಇರಲಿಲ್ಲ. ನಂಗೆ ಈ ಒಂದು ಪ್ಲ್ಯಾನೂ ಇರಲಿಲ್ಲ. ಮೆಟ್ಲೆಲ್ಲ ಕೆಳಗಡೆ ಇಳಿದೋಗಿ ತರೋದಕ್ಕೂ ಕೂಡ ಆಗಲಿಲ್ಲ. ಹಾಗಾಗಿ ನಾನು ಹೋಗಲಿಲ್ಲ, ತರಲೂ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಅಷ್ಟಾಗಿ ಜಾಸ್ತಿ ಇಷ್ಟಪಡಲ್ಲ ನೋಡಿ, ಹಾಗಾಗಿ ತರಲಿಲ್ಲ ನಾನು.
ಇದಕ್ಕೆ ಟೊಮಟೊ ಸಾಸು, ಟೊಮಟೊ ಕೆಚಪ್ ಅಂತಾರಲ್ಲ, ಅದು ಚೆನ್ನಾಗಿರುತ್ತೆ ಅಲ್ವಾ? ಹೆಂಗಿದೆ?
ಚೆನ್ನಾಗಿದೆ. ಆಮೇಲೆ ತಿಂತೀನಿ, ಆಮೇಲೆ ತಿಂತೀನಿ.
ಚಿನ್ನ. ಆಮೇಲೆ.
ಇಲ್ಲಿ ನಮ್ಮ ಕೂಕು ಟೇಸ್ಟ್ ನೋಡಂದರೆ ಅವಳು ಆಮೇಲೆ ತಿಂತೀನಿ ಆಮೇಲೆ ತಿಂತೀನಿ ಅಂತ ಹೇಳಿ ಅವಳು ಹಂಗೆ ಪೋಸ್ಟ್ಪೋನ್ ಮಾಡ್ತಾನೆ ಇದ್ಲು. ಅವಳೊಂದೇ ಸಲ ಊಟ ಕೂತ್ಕೊಂಡಾಗ ತಿಂತೀನಿ ಅಂತೇಳಿ, ಯಾಕಂದರೆ ಕ್ಯಾಮ್ರಾ ಹಿಡಿತಾ ಇದ್ಲಲ್ಲ ಹಾಗಾಗಿ. ಫ್ರೆಂಡ್ಸ್, ಇದನ್ನು ನಾವು ಒಂದು ಬೌಲಲ್ಲಿ ಈ ಒಂದು ಬಿಸಿ ಬಿಸಿ ಅನ್ನ ಹಾಕಿ ಗೊಜ್ಜಾಕಿ ಕಲಸಿರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗಾಯಿತು, ನಮ್ಮ ಆಶಂಗೆ ಆಯಿತು, ಈ ಥರ ಒಂದು ತಟ್ಟೆಯಲ್ಲಿ ಅನ್ನ ಇಟ್ಕೊಂಡು ಸೈಡ್ ಗೊಜ್ಜು ಏನು ಟೊಮಟೊ ಗೊಜ್ಜಿರುತ್ತಲ್ಲ, ಈ ಗೊಜ್ಜು ಹಾಕ್ಕೊಂಡು ಸೈಡಲ್ಲಿ ಕಲ್ಸ್ಕೊಂಡು ಕಲ್ಸ್ಕೊಂಡು ತಿನ್ನಬೇಕು ಅಂದರೆ ಚೆನ್ನಾಗಿ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ. ಅದು ಅವರವರ ಆಪ್ಷನಲ್ಲು, ಅವರು ಈ ಥರನೂ ಮಾಡಿನೂ ಕೂಡ ತಿನ್ಬೋದು. ಈ ಥರ ಸೈಡಿಗೆ ಗೊಜ್ಜು ಹಾಕ್ಕೊಂಡು ಕೂಡ ನಮಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿಲಿ ಕಲ್ಸ್ಕೊಳ್ಳೋ ಥರ ಹಾಗೂ ತಿನ್ಬೋದು. ನಮ್ಗೆ ಈ ಥರ ಇಷ್ಟ ಆಗುತ್ತೆ ಅಂತ ನಾನು ತಟ್ಟೆಗೆ ಈ ಥರ ಸರ್ವ್ ಮಾಡಿದೆ. ತುಂಬಾ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು, ಅಲ್ಟಿಮೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ಈ ಒಂದು ಬಿಸಿ ಬಿಸಿ ಮೈಸೂರು ಬದನೆಕಾಯಿ ಬೋಂಡದ ಜೊತೆ ಈ ಒಂದು ಟೊಮೊಟೊ ಗೊಜ್ಜು, ಬಿಸಿ ಬಿಸಿ ಅನ್ನ ಒಳ್ಳೆ ಕಾಂಬಿನೇಷನ್ ಆಗಿತ್ತು. ನೀವು ಬೇಕಿದ್ದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ನನಗೆ ಬರೋ ಅಂಥ ಒಂದು ಚಿಕ್ಕ ಪುಟ್ಟ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ಇವಾಗ ಸಾಯಂಕಾಲ ಆಯಿತು. ಸಾಯಂಕಾಲಕ್ಕೂ ಕೂಡ ಇದು ಮಿಕ್ಕಿತ್ತು ಅಂತಲೇ ಹೇಳ್ಬೋದು. ನಾನು ಲೈವಿಗೆ ಹೋಗ್ಬೇಕಾಗಿತ್ತು ಅಂತೇಳಿ ರೆಡಿ ಆಗ್ತಾಯಿದ್ದೆ. ಆ ಟೈಮಲ್ಲಿ ಕಾಫಿ ಮಾಡಿದ್ದೆ ನಾನು, ಕಾಫಿ ಕುಡಿಯೋಣ ಅಂತೇಳಿ ಬೋಂಡ ಎಕ್ಸ್ಟ್ರಾ ಇದ್ದಿದ್ದಂಥ ಬೋಂಡನ ನಾನೇ ತಿಂದು ಖಾಲಿ ಮಾಡಿದೆ. ನಮ್ಮ ಆಶಾ ಅಂತೂ ತಿನ್ನಲೇ ಇಲ್ಲ, ನಾನೇ ತಿಂದು ಖಾಲಿ ಮಾಡಬೇಕು ಈ ಥರ ಮಿಕ್ಕಿದ್ದಂಥದ್ದು. ಅದಕ್ಕೆ ಏನು ಮಾಡೋಕ್ಕೂ ಒಂದೊಂದ್ಸಲ ಬೇಜಾರು ಅಂತಲೇ ಅನ್ನಿಸ್ತಾ ಇರುತ್ತೆ. ಏನೇ ಮಾಡಿದ್ರೆ ಎಕ್ಸ್ಟ್ರಾ ಅವಾಗ್ಲದು ಎಕ್ಸ್ಟ್ರಾ ನಾನೇ ತಿನ್ನಬೇಕಾಗಿರುತ್ತೆ. ಬಿಟ್ಟರೆ ಅವಳು ಮಾಡಿದ ಟೈಮಲ್ಲಿ ಸ್ವಲ್ಪ ಬಿಸಿ ತಿಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತಾಳೆ. ರೇರು ಅಂತಲೇ ಹೇಳ್ಬೋದು ಅವಳು ಮಿಕ್ಕಿದ್ದೆಲ್ಲ ತಿನ್ನೋ ಅಂಥದ್ದು. ಇವಾಗ ಅದನ್ನು ನಾನು ಖಾಲಿ ಮಾಡಿ ನಾನು ಇವಾಗ ಕಾಫಿ ಕುಡಿದು ನಾನು ಲೈವಿಗೆ ಹೋಗಬೇಕಾಗಿತ್ತು. ಆ ಟೈಮಲ್ಲಿ ನಾನು ಈ ಬೋಂಡ ತಿನ್ನುವಾಗ ಕ್ರಿಸ್ಪಿನೆಸ್ಸೇ ಇರಲಿಲ್ಲ. ಅಂದರೆ ಬಿಸಿ ಬಿಸಿ ಬೋಂಡ ಆವಾಗ ತಾನೇ ಮಾಡಿ ಆವಾಗ ತಾನೇ ತಿನ್ನೋ ಥರ ಇರಬೇಕು. ಒಂದು 20 ಮಿನಿಟ್ಸ್ ಒಳಗೆ ನಾವು ತಿನ್ನೋ ಥರ ಇತ್ತು ಅಂದರೆ ಅದು ಓಕೆ, ಕ್ರಿಸ್ಪಿನೆಸ್ ಹಾಗೇ ಇರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಲೈವಿಗೆಲ್ಲ ಹೋಗಿ ಬಂದಿದ್ದು ಅದಾದಮೇಲೆ ನಮ್ಮ ಆಶಂಗೆ ಊಟಕ್ಕೆ ಕೊಟ್ಟಿದ್ದೆ. ನಾನು ಜ್ಯೂಸ್ ಕುಡ್ದಿಲ್ಲ, ನಾನೊಂದು ಜ್ಯೂಸ್ ಕುಡಿತಾ ಯಾವುದಾದ್ರೂ ಒಂದು ಜ್ಯೂಸನ್ನ ಕುಡಿಯೋಂಥದ್ದು ಅಭ್ಯಾಸ ನನಗೂ ನನ್ನ ಮಗಳಿಗೂ. ನನ್ನ ಮಗಳು ಜಾಸ್ತಿ ಕುಡಿಯೋದಿಲ್ಲ ಜ್ಯೂಸ್ ಕುಡಿ ಅಂತಂದರೆ, ನಾನಂತೂ ಯಾವುದಾದ್ರೂ ಒಂದು ಜ್ಯೂಸ್ ಮನೇಲಿ ಮಾಡಿರ್ತೀನಿ ಅಂತಲೇ ಹೇಳ್ಬೋದು. ಇವತ್ತೇನು ರೆಸಿಪಿ ಮಾಡಿದ್ವಿ ಕುಕ್ಕು ಮನೇಲಿ?
ಅದೇ ಗೊಜ್ಜು.
ಆ ಕುಕುನ ಈ ಕುಕುಗೆ ಇಷ್ಟವಾದಂಥ ಟೊಮೆಟೊ ಗೊಜ್ಜು ಮಾಡಿದ್ದೆ, ಹಾಗೇನೆ ಬೋಂಡ ಮಾಡಿದ್ದೆ. ಬೋಂಡ ಚೆನ್ನಾಗಿ ಬಂದಿತ್ತು, ಸ್ವಲ್ಪ ಕ್ರಿಸ್ಪಿನೆಸ್ ಸ್ವಲ್ಪ ಕಮ್ಮಿ ಆಗಿತ್ತು ಅನ್ನಿಸ್ತು ನನಗೆ, ಗೊತ್ತಿಲ್ಲ. ಕ್ರಿಸ್ಪಿನೆಸ್ ಬೋಂಡದ್ದು ಫ್ರೆಂಡ್ಸ್ ಏನಂದರೆ ಅದು ಜಾಸ್ತಿ ಬರಲಿ ಅಂತ ಕಾರ್ನ್ಫ್ಲೋರ್ ಹಿಟ್ಟೆ ನಾನು ಯೂಸ್ ಮಾಡಿದ್ದು. ಕಾರ್ನ್ಫ್ಲೋರ್ ಹಿಟ್ಟು ಹಾಗೆ ಮೈದಾ ಹಿಟ್ಟನ್ನ ಯೂಸ್ ಮಾಡಿ ಕ್ರಿಸ್ಪಿನೆಸ್ ಬರಲಿ ಅಂತೇಳಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಡ್ರೈ ಗೋಬಿ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, <laughs> ಅಲ್ಟಿಮೇಟ್ ಆಗಿರುತ್ತೆ. ಒಂದು ಸ್ಟೆಪ್ ಮೇಲೇ ಇರುತ್ತೆ ಅಂತಲೇ ಹೇಳ್ಬೋದು, ಒಂದು ಅದು ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ ಅಂತಲೇ ಹೇಳ್ಬೋದು. ಗೋಬಿ ಮಂಚೂರಿ ಅಷ್ಟು ಕ್ರಿಸ್ಪಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಮೈದಾ ಹಿಟ್ಟು ಕಾರ್ನ್ಫ್ಲೋರ್ ಹಿಟ್ಟು ಯೂಸ್ ಮಾಡಿ ಈ ಒಂದು ರೆಸಿಪಿ ಮಾಡಿದ್ರೆ ಚೆನ್ನಾಗಿತ್ತು. ಬಟ್ ಆದರೆ ಅದು ಇದೇನಂತಂದರೆ ಈ ಮೈಸೂರು ಬದನೆಕಾಯಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ಅದು ಸ್ವಲ್ಪ ಸ್ಮೂತ್ನೆಸ್ ಆಯಿತು. ಪರವಾಗಿಲ್ಲ, ಅದೊಂಥರ ಚೇಂಜ್ ಇರುತ್ತೆ, ಮಕ್ಕಳಿಗೆ ಸ್ವಲ್ಪ ಚೇಂಜಸ್ ಅಂತಲೂ ಅನಿಸುತ್ತೆ. ಒಮ್ಮೆ ಟ್ರೈ ಮಾಡಿ, ಪರವಾಗಿಲ್ಲ, ತಿನ್ಬೋದು. ವೆರೈಟಿ ಡಿಶ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಸ್ನ್ಯಾಕ್ಸ್, ಓಕೆನಾ. ನಮ್ಮ ಮನೇಲಿ ಇವತ್ತಿನ ಒಂದು ರೆಸಿಪಿ ಏನೆಲ್ಲ ಮಾಡಿದೆ ಅಂದರೆ ಟೊಮೆಟೊ ಗೊಜ್ಜು ಮಾಡಿದ್ದೆ, ಹಾಗೆ ಬದನೆಕಾಯಿ ಬೋಂಡ ಅಂದರೆ ಮೈಸೂರು ಬದನೆಕಾಯಿ ಬೋಂಡ ಮಾಡಿದ್ದೆ. ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಈ ವಿಡಿಯೋ ಹೇಗನ್ನಿಸ್ತು ಏನು ಎತ್ತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye bye, love you all.